ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮನೆ ಮನೆಗೆ ಸಿಂಧೂರ ತಲುಪಿಸಬೇಕು, ಆ ಮೂಲಕ ಆಪರೇಷನ್ ಸಿಂಧೂರದ ಲಾಭವನ್ನು ಬಿಹಾರದ ಚುನಾವಣೆಯಲ್ಲಿ ಪಡ್ಕೊಳ್ಬೇಕು ಅಥವಾ ಮುಂದೆ ಯಾವುದೇ ಚುನಾವಣೆಯಲ್ಲಿ ಪಡ್ಕೊಳ್ಬೇಕು, ರಾಜಕೀಯ ಲಾಭ ಪಡ್ಕೋಬೇಕು ಅಂತ ನರೇಂದ್ರ ಮೋದಿ ಮತ್ತು BJPಯವರು ಪ್ಲ್ಯಾನ್ ಮಾಡ್ದಂಗೆ ಸುದ್ದಿಗಳು ಬಂತು. ಅದರ ಬಗ್ಗೆ TV ಡಿಬೇಟ್ಗಳಾಯಿತು. ಆ ಡಿಬೇಟ್ಗಳಲ್ಲಿ BJPಯವರೇ ಹೋಗಿ ಅಂತಹ ಒಂದು ಇದನ್ನು ಸಮರ್ಥಿಸ್ಕೊಂಡ್ರು, ಸಿಂಧೂರ ಹಂಚಿದ್ರು, ಏನು ತಪ್ಪು ಅಂತೆಲ್ಲ ಮಾತಾಡಿದ್ರು, ಎಲ್ಲ ಆಯಿತು. ಪೇಪರಲ್ಲಿ ಬಂತು, TVಯಲ್ಲಿ ಬಂತು, ಎಲ್ಲ ಕಡೆ ಆಯಿತು. ಆದರೆ ದಿಢೀರಂತ ನಿನ್ನೆ ರಾತ್ರಿ BJP IT cell ಮುಖ್ಯಸ್ಥ, ವಿಷಕಾರದಲ್ಲಿ ಇಂಡಿಯಾದಲ್ಲಿ ನಂಬರ್ 1 ವ್ಯಕ್ತಿ ಅಮಿತ್ ಮಾಳವೀಯ ಒಂದು ಪೋಸ್ಟ್ ಹಾಕಿದ್ರು. ಫೇಕ್ ನ್ಯೂಸ್, ಎಲ್ಲ ಮಾಧ್ಯಮಗಳು ಫೇಕ್ ನ್ಯೂಸ್ ಕೊಡ್ತಿದ್ದಾವೆ, ಮನೆ ಮನೆಗೂ ಸಿಂಧೂರ ಹಂಚಬೇಕು ಅನ್ನುವಂಥ ಯೋಜನೆನೇ ನಾವು ಮಾಡ್ಕೊಂಡಿಲ್ಲ, ಸುಳ್ಳು ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಒಂದು ಹಾಕ್ಬಿಟ್ರು. ಅಂದರೆ ಇಷ್ಟು ದಿನ ಬರ್ತಿದ್ದ ಸುದ್ದಿ, 3-4 ದಿನದಿಂದ ಬರ್ತಿದ್ದ ಸುದ್ದಿ ಎಲ್ಲ ಸುಳ್ಳು. TV ಡಿಬೇಟ್ಗಳಲ್ಲಿ BJP ಮುಖಂಡರೇ ಅಥವಾ ಪ್ರತಿನಿಧಿಗಳೇ ಬಂದು, ಅವರ ಪಕ್ಷದವರೇ ಕಳಿಸಿರೋರೇ ಬಂದು, ಅಧಿಕೃತವಾಗಿ ಬಂದಿರುವಂಥವರು ಬಂದು ಹೇಳಿದ್ದು ಸುಳ್ಳು. ಒಟ್ಟಿನಲ್ಲಿ ಸತ್ಯ ಹೇಳಿದ್ದೆಲ್ಲ ಸುಳ್ಳಾಯ್ತು. ಸರಿ, ಅದೇ ಇರಲಿ. ಆದರೆ ಯಾಕೆ ಈ ಪಲ್ಟಿ ಅನ್ನೋದು ಇಲ್ಲಿ ಬರುವಂತಹ ಪ್ರಶ್ನೆ. ಯಾವ ಕಾರಣಕ್ಕೆ ಮೋದಿಯವರು ಇಂಥ ಚಾನ್ಸ್ ಬಿಡೋದಿಲ್ಲ? ಓಟು ಸಿಗೋದಕ್ಕೆ ಏನು ಬೇಕಾದರೂ ಮಾಡ್ತಾರೆ ಅವರು. ಚುನಾವಣಾ ಜೀವಿಯವರು. ರೋಡ್ ಶೋ ಮಾಡಬೇಕಾ ಮಾಡ್ತಾರೆ, ಸುಳ್ಳು ಹೇಳಬೇಕಾ ಹೇಳ್ತಾರೆ, ಮಹಿಳೆಯರ ಬಗ್ಗೆ ಮಾತಾಡಬೇಕಾ ಮಾತಾಡ್ತಾರೆ, ದಲಿತರ ಬಗ್ಗೆ ಮಾತಾಡಬೇಕಾ ಮಾತಾಡ್ತಾರೆ, ಮುಸ್ಲಿಮರ ವಿರುದ್ಧ ಮಾತಾಡಬೇಕಾ ಮಾತಾಡ್ತಾರೆ. ಮೋದಿ ಮಾಡದೇ ಇರೋ ಕೆಲಸನೇ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, ಮೋದಿ ಮಾಡದ ತಂತ್ರ ಇಲ್ಲ ಓಟ್ ಪಡೆಯೋದಕ್ಕೆ. ಅಂಥದ್ರಲ್ಲಿ ಆಪರೇಷನ್ ಸಿಂಧೂರದ ಬಗ್ಗೆ ಇಷ್ಟೆಲ್ಲ ಭಾಷಣಗಳು ಮಾಡ್ತಿದ್ದಾರೆ. ವೆಸ್ಟ್ ಬೆಂಗಾಲ್ಗೆ ಹೋಗಿದ್ದಾರೆ, ಗುಜರಾತ್ಗೆ ಹೋಗಿದ್ದಾರೆ, ಬಿಹಾರ್ಗೆ ಹೋಗಿದ್ದಾರೆ. ಅದ ಲಾಭವನ್ನು ಬೇರೆ ಎಕ್ಸ್ಟೆಂಡ್ ಮಾಡಿ ಪಡ್ಕೊಳ್ಳಲ್ಲ ಅಂದರೆ ನಂಬ್ತೀವ ನಾವು? ಮನೆ ಮನೆಗೂ ಸಿಂಧೂರ ಹಂಚೋ ಪ್ಲ್ಯಾನು ಮಾಡ್ಕೊಂಡಿದ್ರು ಅನ್ಸುತ್ತೆ. ಆದರೆ ಯಾಕೆ ಹಿಂದಕ್ಕೆ ಹೋದ್ರು ಅಂದರೆ ಅದಕ್ಕೆ ಕಾರಣ ವೆಸ್ಟ್ ಬೆಂಗಾಲ್ ಮುಖ್ಯಮಂತ್ರಿ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ mamatabanerjee ಅಂತ ಒತ್ತಿ ಒತ್ತಿ ಹೇಳಬಹುದು. ಯಾಕೆಂದರೆ ಮೊನ್ನೆ ಒಂದು ವಾಗ್ದಾಳಿಯನ್ನು ನಡೆಸಿದ್ರು mamatabanerjee. Operation ಸಿಂಧೂರ ನಡೆದ ದಿನದಿಂದ ಸರ್ಕಾರದ ವಿರುದ್ಧ mamatabanerjee ವಾಗ್ದಾಳಿ ನಡೆಸಿರಲಿಲ್ಲ. ಸರ್ಕಾರದ ಎಲ್ಲ ನಿರ್ಧಾರಗಳಿಗೆ, ಯುದ್ಧ ಸಂಬಂಧಪಟ್ಟಂತೆ ಅಥವಾ ಪಾಕಿಸ್ತಾನಕ್ಕೆ ಪಾಠ ಕಲಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪನಾಗಿ ಬೆಂಬಲವನ್ನು ಕೊಟ್ಟಿದ್ರು. ಆದರೆ ಮೊನ್ನೆ ಸಿಡಿದು ಬಿಟ್ರು ಇದ್ದಕ್ಕಿದ್ದ ಹಾಗೆ. ಯಾಕೆ ಅಂದರೆ BJP ನಾಯಕ ಒಬ್ಬ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾನೆ, ಆಪರೇಷನ್ ಸಿಂಧೂರ ಪಾಕಿಸ್ತಾನದ ವಿರುದ್ಧ ಮುಗೀತು, ಇನ್ನೇನಿದ್ರು ಆಪರೇಷನ್ ವೆಸ್ಟ್ ಬೆಂಗಾಲ್ ಮಾತ್ರ ಬಾಕಿ ಇದೆ. ಮುಂದಿನ ವರ್ಷದ ಚುನಾವಣೆಯಲ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ mamatabanerjee ಸರ್ಕಾರವನ್ನು ಕಿತ್ತು ಬಿಸಾಕ್ತೀವಿ ಅಂತ ಆ BJPಯವರ ಹೇಳಿಕೆ ಬಂತು. ಆ ಹೇಳಿಕೆ ಬಂದಿದ್ದೇ ತಡ mamatabanerjee ಕೆಂಡಾಮಂಡಲ ಆಗೋದ್ರು, ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಆ ಸ್ಟೇಟ್ಮೆಂಟಲ್ಲಿ ಅವರು ಮಾಡಿದ ದಾಳಿ ಇದೆಯಲ್ಲ, ಅದರಲ್ಲೂ ವಿಶೇಷವಾಗಿ ಮೋದಿ ವಿರುದ್ಧ ಮಾಡಿದ ದಾಳಿ ಇದೆಯಲ್ಲ, ಅದು ಮೋದಿ ಅವರನ್ನ ನಡುಗಿಸ್ಬಿಟ್ಟಿರುತ್ತೆ, BJPನ ಶೇಕ್ ಮಾಡಿರುತ್ತೆ. ಆ ಕಾರಣಕ್ಕೆ ಮನೆ ಮನೆಗೆ ಸಿಂಧೂರ ಅನ್ನುವಂತಹ ಕಾರ್ಯಕ್ರಮನ ಕೈ ಬಿಟ್ಟಿರ್ತಾರೆ ಅಂತ ಹೇಳ್ಬೋದು. ಏನೆಲ್ಲ ಮಾತಾಡಿದ್ರು, ಮುಖ್ಯವಾಗಿ ಮೂರು ಮಾತುಗಳು, ಮೂರು ಪಾಯಿಂಟ್ಗಳನ್ನು ಎತ್ತಿದ್ರು mamatabanerjee. ಆ ಮೂರು ಪಾಯಿಂಟ್ಗಳೇ ಮೋದಿ ಮತ್ತು BJPನ ಕಂಪ್ಲೀಟ್ ಶೇಕ್ ಮಾಡಿಬಿಟ್ಟಿರ್ತವೆ. ಇದು ಈ ರೀತಿ ಹೋದರೆ ತುಂಬ ಪೆಟ್ಟಾಗುತ್ತೆ, ಬೇಡ, ಆ ಮನೆ ಮನೆಗೆ ಹೋಗೋದು ಬೇಡ, ಸಿಂಧೂರ ಹಂಚೋದು ಬೇಡ ಅಂತ ಅನ್ಕೊಂಡಿರ್ತಾರೆ. ಏನಂದರೆ ಮೊದಲನೇದಾಗಿ ಅವರು ಎತ್ತಿದ್ದೆ ಪರ್ಸ್ನಲ್ ವಿಚಾರ ಎತ್ಬಿಟ್ರು mamatabanerjee. ಸಿಂಧೂರ ಮನೆ ಮನೆಗೂ ಹಂಚೋಕೆ ಹೊರಟಿದ್ದೀರಲ್ಲ, ನಿಮ್ಮ ಹೆಂಡತಿಗೆ ಸಿಂಧೂರ ಕೊಡ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ರು. ಮೋದಿ ಸುಮಾರು ದಶಕಗಳು ನನಗೆ ಮದುವೆನೇ ಆಗಿಲ್ಲ ಅಂತ ಸುಳ್ಳು ಹೇಳ್ಕೊಂಡು ಬಂದು ಕೊನೆಗೆ 2014ರ ಚುನಾವಣೆ ಸಂದರ್ಭದಲ್ಲಿ ಗೊತ್ತಾಯಿತು ಮೋದಿಗೆ ಮದುವೆನೂ ಆಗಿದೆ, ಹೆಂಡತಿ ಇದ್ದರು, ಅವ್ರನ್ನ ಬಿಟ್ಟಿದ್ದಾರೆ, ಇದು ಓಕೆ ಪರ್ಸ್ನಲ್ಲು. ಆದರೆ ಸುಳ್ಳು ಹೇಳೋ ಅವಶ್ಯಕತೆ ಇರಲಿಲ್ಲ, ಮದುವೆನೇ ಆಗಿಲ್ಲ ಅಂತ. ಆ ಕಾರಣಕ್ಕಾಗಿ ಟೀಕೆ ಮಾಡ್ಬೋದು, ಅದು ಬೇರೆ ವಿಚಾರಗಳು ಪರ್ಸ್ನಲ್. ಆದರೆ mamatabanerjee personal ವಿಚಾರನೂ ಕೆದಕಿದ್ರು, ಅದ್ರ ಜೊತೆಗೆ ಹೇಳಿದ್ರು, ನನಗೆ ಪರ್ಸ್ನಲ್ ವಿಚಾರ ಕೆದಕೋಕೆ ಇಷ್ಟ ಇರಲಿಲ್ಲ, ಆದರೆ ನೀವು ನಿಮ್ಮ ಪಕ್ಷದವರು ನನ್ನನ್ನು ಬಲವಂತ ಮಾಡ್ತೀರಿ, ಈ ರೀತಿ ಹೇಳಿಕೆ ಕೊಡಬೇಕು ಅನ್ನೋ ಮಟ್ಟಕ್ಕೆ ನಮ್ಮನ್ನು ಕರ್ಕೊಂಡು ಬರ್ತೀರಿ, ಅದಕ್ಕಾಗಿಯೇ ನಾನು ಹೇಳಿಕೆ ಕೊಡ್ತಾ ಇದ್ದೀನಿ, ನಿಮ್ಮ ಹೆಂಡತಿಗೆ ನೀವು ಸಿಂಧೂರ ಕೊಡ್ತೀರಾ ಅಂತ ಕೇಳ್ಬಿಟ್ರು. ಅದು ಒಂದು ಪಾಯಿಂಟ್. ಆದರೆ ಇನ್ನೊಂದು ಪಾಯಿಂಟ್ ಎತ್ತಿದ್ರು, ಈ ಸಿಂಧೂರ ಕೊಡೋ ಕಾರ್ಯಕ್ರಮ ಇದೆಯಲ್ಲ, ಹಿಂದೂ ಸಂಸ್ಕೃತಿಯಲ್ಲಿ ಹೆಂಡತಿಗೆ ಸಿಂಧೂರ ಕೊಡೋದು ಗಂಡ. ಮೋದಿಯವರು BJP ಯಾಕೆ ಸಿಂಧೂರ ಕೊಡಬೇಕು, ಮೋದಿ ಏನು ಈ ದೇಶದ ಎಲ್ಲ ಮಹಿಳೆಯರ ಗಂಡನ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಹಾಕಿದ್ರು. ಅದು ಕೂಡ BJPನ ನಡಗಿಸ್ಬಿಟ್ಟಿರತ್ತೆ. ಇನ್ನು ಮೂರನೇದು ಎತ್ತಿದ್ರಲ್ಲ, ಆ ಪ್ರಶ್ನೆಗಂತೂ BJP ಹತ್ರ ಉತ್ತರನೇ ಇಲ್ಲ. ನಿಮ್ಮ ನಾಯಕರು ನಡು ರಸ್ತೆಯಲ್ಲಿ ಹೈವೇಗಳಲ್ಲಿ ಬ್ಲೂ ಫಿಲಮ್ ಮಾಡ್ತಾರೆ, ನೀವು ಮಹಿಳೆಯರಿಗೆ ಸಿಂಧೂರ ಹಂಚ್ತೀರಾ ಅಂತ ವಾಗ್ದಾಳಿ ನಡೆಸಿದ್ರು. ನಿಜ, ಮನೋಹರ್ ಧಾಕಡ್ ಅನ್ನುವಂತಹ ಪುಣ್ಯಾತ್ಮ ದೆಹಲಿ ಮುಂಬೈ ಹೈವೇನಲ್ಲಿ ರೋಡಲ್ಲಿ ಕಾಮಕೃತ್ಯದಲ್ಲಿ ತೊಡಗಿರೋದು CCTVಯಲ್ಲಿ ಸೆರೆಯಾಗಿದೆ, ಅರೆಸ್ಟ್ ಆಗಿದ್ದಾನೆ, ಜಾಮೀನಲ್ಲಿ ಆಚೆ ಬಂದಿದ್ದಾನೆ. ಅದನ್ನು ನಿರಾಕರಿಸೋಕ್ಕಾಗತ್ತಾ? UP ಮಧ್ಯಪ್ರದೇಶದಲ್ಲಿ ಸಾಕಷ್ಟು ಕಡೆ BJP ನಾಯಕರು ಡ್ಯಾನ್ಸರ್ಗಳ ಜೊತೆ BJP office ಒಳಗಡೆನೆ ಕಾಮಕೃತ್ಯಗಳು ಮಾಡುವಂತಹ ವಿಡಿಯೋಗಳು ಇತ್ತೀಚೆಗೆ ಹೊರಗಡೆ ಬಂದವು. ಅವುಗಳನ್ನು ನಿರಾಕರಿಸೋಕ್ಕಾಗತ್ತಾ? ಅದನ್ನೇ mamatabanerjee ಎತ್ತಿ ಹೇಳಿದ್ದು. ನಡು ರಸ್ತೆಯಲ್ಲಿ ಹೈವೇಗಳಲ್ಲಿ ಬ್ಲೂ ಫಿಲಮ್ ಮಾಡ್ತಾರೆ ನಿಮ್ಮ ನಾಯಕರು, ನೀವು ಸಿಂಧೂರ ಹಂಚುತ್ತೀರಾ?
ಮಹಿಳೆಯರಿಗೆ ಅಂತ. ಈ 3 ಪಾಯಿಂಟ್ ಇತ್ತಲ್ಲ, 3 ಪಾಯಿಂಟ್ ಶೇಕ್ ಮಾಡಿರುತ್ತೆ BJPನ ಮತ್ತು ನರೇಂದ್ರ ಮೋದಿಯವರನ್ನು. ಹಾಗಾಗಿ ಬಿಹಾರದಿಂದ ಆರಂಭಿಸಬೇಕು ಈ ಘರ್ ಘರ್ ಸಿಂಧೂರ್ ಅನ್ನುವಂತಹ ಕಾರ್ಯಕ್ರಮನ ಏನು ಅನ್ಕೊಂಡಿದ್ರು ಅದನ್ನು ನಾವು ಅನ್ಕೊಂಡೇ ಇಲ್ಲ, ಇದೆಲ್ಲ ಫೇಕ್ ನ್ಯೂಸ್, ನಮ್ಮ ವಿರೋಧಿ ಚಾನಲ್ಗಳು, ವಿರೋಧಿ ಮಾಧ್ಯಮಗಳು ಮಾಡ್ತಾ ಇರೋದು ಇದು ಅಂತ ಅಂದ್ಬಿಟ್ಟು ಒಂದಷ್ಟು ಇಂಡಿಪೆಂಡೆಂಟ್ ನ್ಯೂಸ್ ಚಾನಲ್ಗಳ ಮೇಲೆ ಹಾಕ್ಬಿಟ್ರು. ಹಾಕಿ ಅಂಥದ್ದಿಲ್ವೇ ಇಲ್ಲ ಯೋಜನೆ ಅಂತ ಸೈಲೆಂಟ್ ಆದರು. ಏನೇ ಇರಲಿ, mamatabanerjeeಯವರ ಆ ಭಾಷಣ, ಆ ಪಾಯಿಂಟ್ಗಳು ಶಾಲಲ್ಲಿ ಸುತ್ತಿ ಹೊಡೆದಂಗಿತ್ತು. ಅದರ ಕಾರಣಕ್ಕೇ ಅವರಿಗೆ ಭಯ ಬಂದಿರುತ್ತೆ, ಹಿಂಜರಿಕೆ ಬಂದಿರುತ್ತೆ ಅಂತ ಮಾತ್ರ ಸ್ಪಷ್ಟವಾಗಿ ಹೇಳ್ಬೋದು. BJP ಏನೇ ಹೇಳ್ಬೋದು, ನಾವು ಆ ಪ್ಲ್ಯಾನೇ ಮಾಡಿರಲಿಲ್ಲ, ಆ ಯೋಚನೆನೇ ಇರಲಿಲ್ಲ ಅಂತ. ಡಿಬೇಟ್ಗಳಲ್ಲಿ ಅವರದೇ ಪ್ರತಿನಿಧಿಗಳು, ಅವರದೇ ವಕ್ತಾರರು ಬಂದು ಮಾತಾಡಿದ್ದಾರೆ, ಅದರಲ್ಲಿ ಏನು ತಪ್ಪು ಅಂತ. ಆದರೂ ಇವ್ರು ಹೇಗೆ ಹೇಳ್ತಾರೆ, ಆದರೂ ಹೇಳ್ಕೊಳ್ಳಿ. ಒಟ್ಟಿನಲ್ಲಿ ನಮಗೆ ಜನಕ್ಕೆ ಅರ್ಥ ಆಗುತ್ತಾ, mamatabanerjee ದಾಳಿಯ ನಂತರ ಮಾರನೇ ದಿನಾನೇ, ಅದರ ರಾತ್ರಿಗೇನೆ ನಾವು ಅಂತಹದ್ದು ಏನು ಯೋಚನೆನೇ ಮಾಡಿಲ್ಲ ಅಂದ್ರಲ್ಲ, ಅದು ಒಂದು ರೀತಿ mamatabanerjeeಗೆ ಗೆಲುವೇನೆ. ಸೊ ನೋಡೋಣ, BJP ಬೇರೆ ಯಾವ ರೀತಿಯಲ್ಲಿ ಆಪರೇಷನ್ ಸಿಂಧೂರನ್ನು ಬಳಸ್ಕೊಳ್ಳುತ್ತೆ. ಬಿಹಾರದ ಚುನಾವಣೆ ಇನ್ನು 4-5 ತಿಂಗಳಲ್ಲಿದೆ. ಆ ಸಂದರ್ಭಕ್ಕೆ ಯಾವೆಲ್ಲ ರೀತಿಯಲ್ಲಿ ಆಪರೇಷನ್ ಸಿಂಧೂರನ್ನು ಬಳಸ್ಕೊಳ್ಳುತ್ತೆ, ಸಿಂಧೂರ್ ಅನ್ನುವಂತಹ ಸಿಂಧೂರದ ಒಂದು ಡಬ್ಬಿಯನ್ನು, ಆ ಕುಂಕುಮವನ್ನು ಯಾವೆಲ್ಲ ರೀತಿಯಲ್ಲಿ ಬಳಸ್ಕೊಳ್ಳುತ್ತೋ ನಾವೆಲ್ಲ ಕಾದು ನೋಡೋಣ. ಇದಿಷ್ಟು ಇವತ್ತಿನ ವಿಶೇಷ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.